dharmastala ದ ವಿಚಾರಕ್ಕೆ ಅಂದು ಹೇಳಿದ ಸುಳ್ಳು ಇವತ್ತು ಸತ್ಯ ಆಯಿತು. ಯಾರ ಹೆಸರನ್ನ ತಗೋಬೇಕು, ಅಪಾಯದಲ್ಲಿ ಇಂಥವರೇ ಕಾರಣ ಅಂತ ನಕಲಿ ದೇವಮಾನವ ಅನ್ನೋದನ್ನೇ ಯಾಕಾಗಿ ಬಳಸಬೇಕು, ಎಲ್ಲವೂ ಕೂಡ ಈ ಸ್ಪೂನಲ್ಲಿ ತಿನ್ನಿಸಲಾಗಿರುತ್ತೆ. ಇವರು ಸರಿಯಾಗಿ ಗಬರ್ಕೊಂಡಿರ್ತಾರೆ. kabza sharana ಅಂದ್ರೆ ತುಂಬಾ ಜನರಿಗೆ ನೆನಪಿರಬಹುದು. ಈ dharmastala ದ ಕೇಸಲ್ಲಿ ಈ ಜಸ್ಟಿಸ್ ಫಾರ್ ಸೌಜನ್ಯ ಅನ್ಕೊಂಡು ಈ ಪಾದಯಾತ್ರೆಯನ್ನ ಮಾಡಿದ.
ಬಂದಿದ್ದಾಳೆ ನಾನು ಅಣ್ಣ ಅಣ್ಣ ಹೆತ್ತ ತಾಯಿ ಮೇಲೆ ಆಣೆ ಮಾಡಿದ್ದು ಟೆಂಪಲ್ ಬಂದಿದ್ದಾಳೆ ನಾನು. ಅಣ್ಣ, ನಮ್ಮ ಅಮ್ಮನ ಮೇಲೆ ಆಣೆ ಅಣ್ಣ. ಅಯ್ಯೋ. ಅಣ್ಣ, ಮ್ಯಾಟ್ರ್ ಗೊತ್ತಿಲ್ಲ ಹೊಡಿತಾರೆ ಅಣ್ಣ. ಟೆಂಪಲ್ ಬಂದಿದ್ದಾಳೆ ಅಣ್ಣ, ನಮ್ಮ ಅಮ್ಮನ ಆಣೆ ಅಣ್ಣ. ಅಣ್ಣ, ನಿನ್ನ ಬೆಂಗಳೂರು ಇದ್ದಾಳೆ ನಾನು. ಅಮ್ಮ- ನಮ್ಮ ಅಮ್ಮನ ಆಣೆ ನಿನ್ನ ಬೆಂಗಳೂರು ಇದ್ದೆ ನಾನು. ಟೆಂಪಲ್ ಬಂದಿದ್ದಾಳೆ ಅಣ್ಣ. ಅಯ್ಯೋ.
ಎಲ್ಲ ಬಂದರೆ ಎಲ್ಲ ಬಂದು ಅವ್ನ ಎಂಟರ ತಿನ್ಬಿಡು. ನಮ್ಮನ್ನ ಹಾಕಿ, ಇವ್ರ ಎಂಟರ ದಿನ ಟೆನ್ಷನ್ ಹಾಕಿ, ಇವ್ರ ಅವ್ವನ್ ಟೆನ್ಷನ್ ಹಾಕಿ.
ಅಣ್ಣ, ಮ್ಯಾಟ್ರ್ ಗೊತ್ತಿಲ್ಲ ಅಣ್ಣ. ಅಣ್ಣ, ನಮ್ಮ ಅಮ್ಮನ ಮ್ಯಾಟ್ರ್ ಗೊತ್ತಿಲ್ಲ ಬ್ರೋ. ನಮ್ಮ ಅಮ್ಮನ ಮ್ಯಾಟ್ರ್ ಗೊತ್ತಿಲ್ಲ ಬ್ರೋ ನಂಗೆ. ಬ್ರೋ, ಮ್ಯಾಟ್ರ್ ಗೊತ್ತಿಲ್ಲ.
ಹತ್ತು ಹತ್ತು ಗಾಡಿ.
ಜೈ ಶ್ರೀರಾಮ್. ನಾನು Ajit Boppanalli. ಗುರು, ಸತ್ಯ ಹೇಳಿ ಬದುಕೋದೇನೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ, ಇನ್ನು ಸುಳ್ಳು ಹೇಳಿ ಬದುಕಕ್ಕಾಗುತ್ತಾ? ನನಗೆ ಈ ಸತ್ಯ ಸುಳ್ಳಿನ ವಿಚಾರ ಬಂದಾಗ ರಪ್ಪ ಅಂತ ನೆನಪಾಗಿದ್ದೆ ಪಾದಯಾತ್ರೆ ಶೂರ kabza sharana. ಅಲ್ಲ, ನಿನ್ನೆ ಒಂದು ಮಾರ್ಕೆಟಲ್ಲಿ ಒಳ್ಳೆ ವಿಡಿಯೋ ಓಡ್ತಾ ಇದೆ, ಭಯಂಕರ ಡಿಮ್ಯಾಂಡ್ ಇದೆ. ಜನರೆಲ್ಲ ಸೇರಿ kabza sharana ಅನ್ನೋನಿಗೆ ಹಿಗ್ಗ ಮುಗ್ಗ ಹೊಡೆದ್ರಂತೆ, ನೀರುಗಾಯಿ ಹಣ್ಣುಗಾಯಿ ಮಾಡಿದ್ರಂತೆ, ರೋಡಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದ್ರಂತೆ. ಆ ವಿಡಿಯೋ ಈಗ ಭಯಂಕರ ವೈರಲ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಟಾಕ್ ಆಗ್ತಾ ಇದೆ. kabza sharana ಅಂದರೆ ತುಂಬ ಜನರಿಗೆ ನೆನಪಿರಬಹುದು. ಈ dharmastala ದ ಕೇಸಲ್ಲಿ ಈ ಜಸ್ಟಿಸ್ ಫಾರ್ ಸೌಜನ್ಯ ಅಂದ್ಕೊಂಡು ಈ ಪಾದಯಾತ್ರೆಯನ್ನ ಮಾಡಿದ. ಅವನೇನೋ ಆರ್ ಸಿ ಬಿ ಫ್ಯಾನ್ ಅಂತೆ, I P L ಮುಗಿದ ಮೇಲೆ ಏನು ಮಾಡಕ್ಕೆ ಕೆಲಸ ಇರಲ್ವಲ್ಲ, ಹಾಗಾಗಿ ನನಗೆ ಏನು ಥ್ರಿಲ್ಲೇ ಸಿಗ್ತಾ ಇಲ್ಲ, ನೀವು ಒಂದು ಕೆಲಸ ಮಾಡಿ ಒಂದು ಟಾಸ್ಕ್ ಕೊಡಿ ಅಂತ ಹೇಳಿದಾಗ dharmastala ದ ಪಾದಯಾತ್ರೆ ಮಾಡು, dharmastala ದ ಪಾದಯಾತ್ರೆ ಮಾಡು, ಸೌಜನ್ಯಗೆ ನ್ಯಾಯ ಕೊಡಿಸು ಅಂತ ಒಂದಿಷ್ಟು ಜನ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿ ಓಹೋ ಇಷ್ಟೊಂದು ಜನ ಮಾತಾಡ್ತಿದಾರಲ್ಲ ಅಂತ ಆಯಪ್ಪ ಕೂಡ ನಾಳೆ ಎಲ್ಲರೂ ಸೇರಿ ಹೋಗ್ಬಿಡೋಣ, ಯಾರ್ಯಾರು ಬರ್ತಿರೋ ಬನ್ನಿ, ನಾಗರಬಾವಿ ಸರ್ಕಲಿಂದಾನೆ ನಮ್ಮ ಪಾದಯಾತ್ರೆ ಶುರು ಅಂತ ಬೆಳಗ್ಗೆ ಆರು ಗಂಟೆಗೆ ಬಂದು ನೋಡಿದ್ರೆ ಮೂರು ಜನ ಇದ್ದಾರೆ ಅವನ ಜೊತೆ ಓಡಾಡೋಕ್ಕೆ. ಅವರು ಕೂಡ ಮಧ್ಯದಲ್ಲಿ ಕಳಚ್ಕೊಂಡ್ಬಿಟ್ರು. ಬೇರೆ ಬೇರೆ ಊರಿಗೆ ಹೋಗ್ತಾ ಇರೋದನ್ನೆಲ್ಲ ಇವನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಕೊಡ್ತಾ ಇದ್ನಲ್ಲ, ಅಲ್ಲಿ ಜನ ಏನು ನೀರು ಕೊಡೋದೇನು, ಟೀ ಕೊಡೋದೇನು, ಬಿಸ್ಕತ್ ಕೊಡೋದೇನು, ಈ ಥರ ಎಲ್ಲ ಪ್ರೀತಿಯನ್ನು ತೋರಿಸಿದ್ರು. ಸೊ ಅವನಿಗೆ ಆ ಹುರುಪು ಡಬಲ್ ಆಯಿತು. ಹಿಂಗೆ ಹೋಗ್ತಾ ಇರುವಾಗ ಏನಾಯಿತು, ಏನು ಮಾಡಿದ್ರು ವ್ಯೂಸ್ ಜಾಸ್ತಿ ಆಗ್ತಾ ಇಲ್ವಲ್ಲ, ಇನ್ನೊಂದು ಚೂರು ಏನಾದ್ರು ಬೇಕು, ಮಸಾಲೆ ಬೇಕು ಅಂತ dharmastala ಕ್ಕೆ ನಾವು ಪಾದಯಾತ್ರೆ ಹೋಗ್ತಾ ಇದ್ದೀವಿ, ನಮ್ಮ ಹಿಂದೆ ಯಾರು ಫಾಲೋ ಮಾಡ್ತಾ ಇದ್ದಾರೆ, ಎರಡು ಕಾರು, ಒಂದು ಓಮಿನಿ, ಒಂದು ಬೈಕು, ಹಿಂಗೆ ಆರೋಪನ ಮಾಡಿದ್ರು. ಅಂದರೆ ಜೀವಕ್ಕೆ ಅಪಾಯ ಇದೆ, ನಮ್ಮ ಮೇಲೆ ಅಟ್ಯಾಕ್ ಆಗಬಹುದು, ಹಲ್ಲೆ ಮಾಡಬಹುದು, ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ, ನಮ್ಮ ಜೀವಕ್ಕೇನಾದರೂ ಅಪಾಯ ಆದರೆ ನಕಲಿ ದೇವಮಾನವನೇ ಕಾರಣ ಅಂತ dharmastala ದ ಧರ್ಮಾಧಿಕಾರಿಗಳ ಹೆಸರನ್ನ ಅಲ್ಲಿ ತಗೊಂಡ್ಬಂದ್ರು.
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರು ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು ಎಂ ಟಿ ಬೈಕ್ ತಗೊಂಡು ಫಾಲೋ ಮಾಡ್ತಿದ್ದಾರೆ. ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿ ಎಣೆ ಐತೀನಿ, ಆ ನಕಲಿ ದೇವ ಮಾನವ. ನಾನು ಫಿಕ್ಸ್ ಆಗಿದ್ದೀನಿ ಗುರು, ಆ ಸಾವಿರಾರು ಜನ ಪ್ರಾಣ ಎದುರುಗಡೆ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಪಾದಯಾತ್ರೆ ಮಾತ್ರ ಇರ್ಸಲ್ಲ, ಇದು ಸರಿಯಲ್ಲ, ಇದು ಖಚಿತ. ಅಭಿ.
ನಮಸ್ಕಾರ. ನಮ್ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ. ಇಲ್ಲಿರೋ ಪ್ರತಿಯೊಬ್ರದ್ದು ಜೀವನೇ. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣವ್ರ ಜೊತೆಗೂ ಮಾತಾಡಿದೀವಿ. ಅವರು ಕೂಡ ಧೈರ್ಯ ತುಂಬಿದ್ದಾರೆ. ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಪಾದಯಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ.
ಅಂದ್ರೆ dharmastala ದ ಧರ್ಮಾಧಿಕಾರಿಗಳು ರೌಡಿಗಳನ್ನ ಬಿಟ್ಟು ಪಾದಯಾತ್ರೆ ಮಾಡೋರನ್ನ ಅವ್ರೇನೋ ಮಾಡಿಸ್ಬಿಡ್ತಾರೆ ಅನ್ನೋದೊಂದು ಸುಳ್ಳು ಸಂದೇಶವನ್ನ ಕೊಡಬೇಕಿತ್ತಲ್ಲ, ಹಾಗಾಗಿ ನಕಲಿ ದೇವಮಾನವನೇ ಕಾರಣ ಅಂತ ಜೋರು ಧ್ವನಿಯಲ್ಲಿ ಹೇಳೋದು. ಅದೆಲ್ಲ ಆಯ್ತು. ಧರ್ಮಸ್ಥಳದಲ್ಲಿ ಇವನ ಸ್ವಾಗತಕ್ಕೆ ಅಲ್ಲಿಯ ಸ್ಥಳೀಯರು ಕಾಯ್ತಾ ಇದ್ರು. ಬರ್ತಾ ಇದ್ದಂಗೆ ಅಲ್ಲಿ ಮಾರ್ಗ ಮಧ್ಯೆ ನಿಲ್ಲಿಸಿ, ಯಾರಿಗೆ ನೀನು ನಕಲಿ ದೇವಮಾನವ ಅಂತ ವಿಡಿಯೋದಲ್ಲಿ ಹೇಳಿದ್ದೀಯಾ, ಅದಕ್ಕೆ ಉತ್ತರ ಕೊಟ್ಟು ಒಳಗಡೆ ಹೋಗ್ಬೋದು ಅಂತ ಹೇಳಿದ್ರು. ಆದ್ರೆ ಏನಂತ ಮಾತಾಡ್ತಾರೆ ಅಲ್ಲಿ, ಕಮೆಂಟ್ಸು ಶೇರ್ಸು ಇದೆಲ್ಲ ನೋಡಿ ಉಮೇದಿ ಬಂದ್ಬಿಟ್ಟಿತ್ತಲ್ಲ, ಇನ್ನೊಂಚೂರು ಜಾಸ್ತಿ ಮಾಡೋಣ ಅಂತ ಅವ್ರು ಯೋಚನೆ ಮಾಡಿದ್ರು. ಹಾಗೆ ಅವರಿಗೂ ಬೇರೆ ಬೇರೆಯವ್ರ ಕಡೆಯಿಂದ ಇನ್ಪುಟ್ಗಳು ಬಂದಿರುತ್ತೆ, ಸ್ಪೆಷಲಿ burude gang ಕಡೆಯಿಂದ. ಏನನ್ನ ಮಾತಾಡಬೇಕು, ಯಾವೆಲ್ಲ ವಿಚಾರವನ್ನ ಸೇರಿಸ್ಕೋಬೇಕು, ಯಾರ ಹೆಸರನ್ನ ತಗೋಬೇಕು, ಅಪಾಯದಲ್ಲಿ ಇಂಥವರೇ ಕಾರಣ ಅಂತ ನಕಲಿ ದೇವಮಾನವ ಅನ್ನೋದನ್ನೇ ಯಾಕಾಗಿ ಬಳಸಬೇಕು, ಎಲ್ಲವೂ ಕೂಡ ಈ ಸ್ಪೂನಲ್ಲಿ ತಿನ್ನಿಸಲಾಗಿರುತ್ತೆ. ಇವರು ಸರಿಯಾಗಿ ಗಬರ್ಕೊಂಡಿರ್ತಾರೆ. ಸೊ ಅಲ್ಲಿ kabza sharana ಉತ್ತರನೂ ಕೊಡ್ಲಿಲ್ಲ, ಜನ ಒಳಗೂ ಬಿಡ್ಲಿಲ್ಲ. ಬಂದ ದಾರಿಗೆ ಎರಡೇ ಎರಡು ಪ್ರಶ್ನೆಗೆ ವಾಪಸ್ ಹೋಗ್ಬೇಕಾಯ್ತು. ಯಾವ ಧರ್ಮಸ್ಥಳವನ್ನ ಯಾವ ಸೌಜನ್ಯ ಹೆಸರಿನಲ್ಲಿ ಟಾರ್ಗೆಟ್ ಮಾಡಿ ಧರ್ಮಾಧಿಕಾರಿಗಳ ವಿರುದ್ಧ ಬೇಕಾಬಿಟ್ಟಿ ಸುಳ್ಳು ಆರೋಪ ಮಾಡಿದ್ನಲ್ಲ, ನಿನ್ನೆ ಬೇರೆ ಒಂದು ಕೇಸಲ್ಲಿ ರಸ್ತೆ ಮಧ್ಯದಲ್ಲಿ ಹಿಗ್ಗಾಮುಗ್ಗ ಹೊಡೆದಿದ್ದಾರೆ. dharmastala ದ ವಿರುದ್ಧ ಪಿತೂರಿಯ ಭಾಗವಾಗಿದ್ದ kabza sharana ಅಲಿಯಾಸ್ ಪಾದಯಾತ್ರೆ ಶೂರ ಈಗ ನಿನ್ನೆ ಹಿಗ್ಗಾಮುಗ್ಗ ಜನರ ಹತ್ರ ಬಡ್ದಿದ್ದಾನೆ. ಅಂದ್ರೆ ಅದು ಬೇರೆ ಕೇಸು, ಧರ್ಮಸ್ಥಳಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಎಲ್ಲೋ ಒಂದು ತೋಟದ ಮನೆಯಲ್ಲಿ ಯೂಟ್ಯೂಬರ್ಸ್ಗಳಿಗೆ, ಇನ್ಫ್ಲೂಯೆನ್ಸರ್ಗಳಿಗೆ ಪಾರ್ಟಿ ಇಟ್ಟಿದ್ರಂತೆ, ನ್ಯೂ ಇಯರ್ ಸೆಲೆಬ್ರೇಷನ್ನು. ಅಲ್ಲಿ ಇವ್ರ ಟೀಮ್ ಹೋಗಿದೆ, ಇವರ ಗ್ಯಾಂಗಲ್ಲಿ ಒಬ್ನು ಯಾವನೋ ಸರಿಯಾಗಿ ತಗೊಂಡ್ಬಿಟ್ಟವನೇ, ಹಾಗೆ ಒಂದು ಅಪ್ರಾಪ್ತ ಯುವತಿಯನ್ನ ಕಿಡ್ನಾಪ್ ಮಾಡೋಕೆ ಟ್ರೈ ಮಾಡಿದ್ದಾನೆ.
ಆಕೆ ಲಕ್ಕು ಚೆನ್ನಾಗಿತ್ತು, ಮನೆಯವರಿಗೆ ಸುದ್ದಿಯನ್ನು ಮುಟ್ಟಿಸಿದ್ಲು. ಹಾಗೆ ಮನೆಯವರೆಲ್ಲ ಅವ್ರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ರು. ಅಲ್ಲಿ ತನಕ ಸೀನ್ ಹಿಂಗಿತ್ತ. ಆಮೇಲೆ kabza sharana ಹಾಗೂ ಇನ್ನೊಂದಿಬ್ರು ಯೂಟ್ಯೂಬರ್ಗಳು ಏನ್ ಮಾಡಿದ್ದಾರೆ, ಆ ಕಿಡ್ನಾಪ್ ಮಾಡೋಕ್ಕೆ ಹೋಗಿದ್ನಲ್ಲ ಯೂಟ್ಯೂಬರು, ಅವನ್ನ ಮಾತಾಡ್ಸ್ಕೊಂಡ್ ಬರೋಕ್ಕೆ ಹೋಗಿದ್ದಾರೆ. ಅಯ್ಯೋ, ಏನು ಒಲಿಂಪಿಕ್ಕಿಂದ ಚಿನ್ನ ಗೆದ್ಕೊಂಡ್ ಬಂದಿದ್ನ ಅವನು. ಅವನ ಪಾಡಿಗೆ ಅವನ ಸ್ಟೇಷನಿಗೆ ಕೂರಿಸಿದ್ದಾರೆ. ನಮ್ಗೆ ಯಾಕೆ ಬೇಕಿತ್ತು ಅಂತ ಇವ್ರು ಸುಮ್ಮನೆ ಇರೋದು ಬಿಟ್ಟು ಇವ್ರು ಹೋಗಿದ್ದಾರೆ. ಇವರೆಲ್ಲರೂ ಸೇರಿ ಪಾರ್ಟಿ ಮಾಡಿದ್ದು ಗೊತ್ತಾಗಿದೆ. ಹಾಗೆ ಕಿಡ್ನಾಪಿಗೆ ಇವರದೊಂದು ಕೈವಾಡ ಇದ್ರೂ ಇರಬಹುದು ಅನ್ನೋ ಡೌಟು ಆ ಹುಡುಗಿ ಕಡೆಯವರಿಗೆ, ಜನಸಾಮಾನ್ಯರಿಗೆ ಬಂದಿದೆ. ಹಾಗಾಗಿ ಧರ್ಮದ ಏಟು ಅಂತಾರಲ್ಲ, ಅದು ಬಿದ್ದಿದೆ. ಧರ್ಮಸ್ಥಳದಲ್ಲೇ ಬೀಳ್ತೇನೋ ಅನ್ಕೊಂಡಿದ್ವಿ, ಆದರೆ ಅಲ್ಲಿ ಬಿದ್ದಿರಲಿಲ್ಲ. ಆದರೆ ಧರ್ಮಸ್ಥಳದ ವಿಚಾರಕ್ಕೆ ಅಂದು ಹೇಳಿದ ಸುಳ್ಳು ಇವತ್ತು ಸತ್ಯ ಆಯಿತು. ಆದರೆ ಅಲ್ಲಿ ಯಾವುದೇ ಧರ್ಮಾಧಿಕಾರಿಗಳಾಗಲಿ ಯಾರೇ ರೌಡಿಗಳಾಗಲಿ ಇಲ್ಲಿ ಬಂದು ಹೊಡೆದಿದ್ದಲ್ಲ. ಅಲ್ಲ, ಸಾಕಷ್ಟು ಜನ ಹೇಳ್ಬೋದು ಇದು ಅಲ್ಲಿಂದನೇ ಆಗಿರೋ ಪಿತೂರಿ ಆದರೂ ಆಗಿರಬಹುದು, burude gang ಒಳಗೆ kabza sharana ಇಲ್ಲ ಅಂತ ದೇವಸ್ಥಾನದವರೇ ಮಾಡಿಸಿರ್ಬೋದು, ಈ ಥರದ್ದೆಲ್ಲ ವಾದಗಳಿರ್ತವೆ. ಅವನು ಬೇರೆ ಸ್ಪಷ್ಟೀಕರಣ ಕೊಡಕ್ಕೆ ಬಂದಿದ್ದಾನೆ, ಹಿಂಗೆ ಹಿಂಗೆ ಆಯ್ತು ವಿಚಾರ ತಿಳಿದೆ, ನನ್ನನ್ನು ಟ್ರೋಲ್ ಮಾಡಬೇಡಿ ಅಂತ ವಿನಂತಿಯನ್ನು ಮಾಡ್ಕೊಂಡಿದ್ದಾನೆ. ಅಲ್ಲಪ್ಪ kabza sharana, ಸೌಜನ್ಯ ಅವರ ಕೇಸಿನ ಬಗ್ಗೆ ನೀನು ಪೂರ್ತಿಯಾಗಿ ತಿಳ್ಕೊಂಡು dharmastala ಪಾದಯಾತ್ರೆ ಮಾಡಿದ್ದ? ಖಂಡಿತ ಇಲ್ಲ. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತಹ ಪಾದಯಾತ್ರೆ ಅದಾಗಿತ್ತು, ಅದು ನಿನಗೂ ಗೊತ್ತಿತ್ತು, ಅದರಿಂದ ನಿನಗೆ ವೈಯಕ್ತಿಕವಾಗಿ ಲಾಭ ಇತ್ತು. ಹೀಗಾಗಿ ಶ್ರೀ ಕ್ಷೇತ್ರದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಬೇಕಾಬಿಟ್ಟಿ ಮಾತಾಡುವಾಗ ಈ ಥರ ಯೋಚನೆ ಬಂದಿಲ್ವಾ? ಜನರ ಕೈಗೆ ಸಿಕ್ಕಿದ್ರೆ, ಜನರ ಬಾಯಿಗೆ ಆಹಾರ ಆದರೆ ಹೆಂಗೆಲ್ಲ ಆಗುತ್ತೆ ಅನ್ನೋದಕ್ಕೆ ಈಗ ನಿನಗೆ ಅನುಭವಕ್ಕೆ ಬಂತ? ಇದೆಲ್ಲವೂ ಕೂಡ ಆಲೋಚನೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ dharmastala ಅನ್ನೋದು ಒಂದು ಸಾಮಾನ್ಯ ಕ್ಷೇತ್ರ ಅಲ್ಲ, ಅದೊಂದು ಪವಿತ್ರ ಕ್ಷೇತ್ರ. ಕೋಟಿ ಕೋಟಿ ಜನರ ನಂಬಿಕೆ ಇದೆ. ನೀವೆಲ್ಲ ಆ ನಂಬಿಕೆಗಳ ಜೊತೆಗೆ, ಭಾವನೆಗಳ ಜೊತೆಗೆ ಆಟವಾಡಿದ್ರಿ. ಈಗ ಗ್ಯಾಂಗಿಗೆ ನಾಳೆ ತೀರ್ಪಿದೆ. ಚೆನ್ನಯ್ಯ ಅಂತೆ, ವಿಠಲ್ಗಡ ಅಂತೆ, ತಿಮ್ರೋಡಿ ಅಂತೆ, ಮೆಟ್ಟಣ್ಣ ಅಂತೆ, ಬಟ್ಟಕ್ಕ ಅಂತೆ, ಆ ಜಯಂತ್ ಟಿ ಅಂತೆ, ಹೀಗೆ ಆರು ಜನರ ಮೇಲೆ ಈಗ ಕುತೂಹಲ ಇದೆ. ಹೀಗಾಗಿ burude gang ಅನ್ನೋ ಸಿನಿಮಾದ ಆರು ಜನ ಹೀರೋ ಹೀರೋಯಿನ್ಗಳಿಗೆ ನಾಳೆ ಏನಾಗುತ್ತೆ ಅನ್ನೋದು ಭವಿಷ್ಯವನ್ನು ನುಡಿಯುತ್ತೆ. ಧರ್ಮಸ್ಥಳದ ವಿಚಾರಕ್ಕೆ ಅಪಪ್ರಚಾರಕ್ಕೆ ಪ್ರಯತ್ನ ಮಾಡಿ, ಸುಳ್ಳು ಆರೋಪವನ್ನು ಮಾಡಿ, ಅಯ್ಯಯ್ಯೋ ನಮ್ಗೆ ಯಾರೋ ಹೊಡೆಯಕ್ಕೆ ಬರ್ತಾ ಇದ್ದಾರೆ, ಇದೇನೇ ಆದರೂ dharmastala ದೇವಸ್ಥಾನ ಕಡೆಯಿಂದಲೇ ಅಂತ ಸುಳ್ಳು ಹೇಳಿದ್ದ ಕಬ್ಜಾ ಶರಣಂಗೆ ನಿನ್ನೆ ಒಂದಿಷ್ಟು ಜನ ರುಬ್ಬಿದ್ದಾರೆ. ತೀರ್ಪು ನಾಳೆ, ಅದು ಗ್ಯಾಂಗಿಂದು. ಆದರೆ ಅದಕ್ಕಿಂತ ಮುಂಚೆ ಸುಳ್ಳು ಹೇಳಿದ್ದನ್ನ ಸತ್ಯವನ್ನಾಗಿಸಿದ್ದಾನೆ ಶ್ರೀ ಮಂಜುನಾಥ. ಎಲ್ಲ ಆ ದೇವರ ಲೀಲೆ. ಜೈ ಶ್ರೀರಾಮ್.